ಹಾಯ್, ಹೆಲೋ, ನಮಸ್ತೆ. Welcome to Shikshanave Shakti Spardha Creative Navodaya Coaching Centre, Shivamogga. ನಾನು ನಿಮ್ಮ ಅಭಿಲಾಷ್. ಆತ್ಮೀಯ ಪೋಷಕರೇ ಹಾಗೂ ವಿದ್ಯಾರ್ಥಿಗಳೇ, ನವೋದಯ ಎಕ್ಸಾಮ್ನ ಅಡ್ಮಿಟ್ ಕಾರ್ಡ್ನ ಬಗ್ಗೆ ಒಂದು ಹೊಸ ಅಪ್ಡೇಟ್ನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಂದಿದ್ದೀನಿ. ಆ ಅಪ್ಡೇಟ್ ಏನು ಅಂತ ತಿಳ್ಕೊಳ್ಳೋದಕ್ಕೂ ಮುಂಚೆ ನಮ್ಮ ಸಂಸ್ಥೆಯ ವತಿಯಿಂದ ನವೋದಯ 6ನೇ ತರಗತಿ ಮತ್ತು ನವೋದಯ 9ನೇ ತರಗತಿಯ ಪ್ರವೇಶ ಪರೀಕ್ಷೆಗೆ ಆನ್ಲೈನ್ ಕೋಚಿಂಗ್ ಲಭ್ಯವಿದ್ದು, ಈ ಆನ್ಲೈನ್ ಕೋಚಿಂಗ್ಗೆ ನಮ್ಮಲ್ಲಿ ಅಡ್ಮಿಷನ್ ಆದಂತಹ ಮಕ್ಕಳಿಗೆಲ್ಲ ತುಂಬ ಎಕ್ಸ್ಕ್ಲೂಸಿವ್ ಆಗಿ ಈಸಿ ಹಾಗೂ ಶಾರ್ಟ್ಕಟ್ ಮೆಥಡಲ್ಲಿ ಪ್ರಿಪೇರ್ ಮಾಡಿರ್ತಕ್ಕಂಥ ಈ ಒಂದು ಸ್ಟಡಿ ಮೆಟೀರಿಯಲ್ನ ನಿಮ್ಮ ಮನೆಗೆ ರಿಜಿಸ್ಟರ್ ಪೋಸ್ಟ್ ಮಾಡಲಾಗುತ್ತೆ. ಹಾಗೂ ಪ್ರತಿದಿನ ಸಂಜೆ 6 ಗಂಟೆಗೆ ರೆಕಾರ್ಡೆಡ್ ಯೂಟ್ಯೂಬ್ ತರಗತಿಗಳು ಮತ್ತು ಆನ್ಲೈನ್ ಟೆಸ್ಟ್ ಸಿರೀಸ್ಗಳನ್ನು ಕೂಡ ನಿಮಗೆ ಕಳಿಸ್ಕೊಡ್ತಿದ್ದೀವಿ. ನಮ್ಮ ಸಂಸ್ಥೆಯ ನಂಬರ್ಗಳಾಗಿರ್ತಕ್ಕಂಥ 9482324006, 7204636072, 8050730717 ಈ ನಂಬರಿಗೆ ಕರೆ ಮಾಡಿ ನಮ್ಮ ಸಂಸ್ಥೆಯಲ್ಲಿ ಆನ್ಲೈನ್ ಕೋಚಿಂಗಿಗೆ ಅಡ್ಮಿಷನ್ನ ಪಡ್ಕೋಬಹುದಾಗಿದೆ. ಯೂಟ್ಯೂಬಿಗೆ ಹೋಗಿ ಶಿಕ್ಷಣವೇ ಶಕ್ತಿ ಶಿವಮೊಗ್ಗ ಅಂತ ಟೈಪ್ ಮಾಡಿದ್ರೆ ನಮ್ಮ ಚಾನಲ್ ಸಿಗುತ್ತೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಟಚ್ ಮಾಡಿ. ಈ ನವೋದಯ ಎಂಟ್ರೆನ್ಸ್ ಎಕ್ಸಾಮ್ನ ಅಡ್ಮಿಟ್ ಕಾರ್ಡ್ ಬಗ್ಗೆ ಒಂದು ಹೊಸ ಅಪ್ಡೇಟ್ ತಗೊಂಡು ಬಂದಿದ್ದೀನಿ ಅಂತ ಹೇಳಿದೆ. ಯಾರೆಲ್ಲ 5ನೇ ತರಗತಿಯಲ್ಲಿ ಓದ್ತಿರ್ತಕ್ಕಂತಹ ಮಕ್ಕಳು ನವೋದಯ 6ನೇ ತರಗತಿಯ ಪ್ರವೇಶ ಪರೀಕ್ಷೆ ಬರೀಲಿಕ್ಕೆ ನೀವು ಅಪ್ಲಿಕೇಶನ್ ಹಾಕೊಂಡಿದ್ರಿ, ಓಕೆ, ಈಗ ಈ ಒಂದು ಎಕ್ಸಾಮಿಗೆ ಅಡ್ಮಿಟ್ ಕಾರ್ಡ್ನ ರಿಲೀಸ್ ಮಾಡಿದ್ದಾರೆ. ಈ ಅಡ್ಮಿಟ್ ಕಾರ್ಡ್ನ ಹೇಗೆ ಪಡಿಬೇಕು ಅಂತಂದ್ರೆ, ನೀವೀಗ ಆಲ್ರೆಡಿ ಏನು ಅಪ್ಲಿಕೇಶನ್ ಹಾಕಿದ್ದೀರಾ, ಅಪ್ಲಿಕೇಶನ್ನ ಅಕ್ನಾಲೆಡ್ಜ್ಮೆಂಟ್ ನಿಮ್ಮ ಹತ್ರ ಇರಬೇಕು. ಆ ಅಕ್ನಾಲೆಡ್ಜ್ಮೆಂಟಲ್ಲಿ ನಿಮ್ಮ ಒಂದು ರಿಜಿಸ್ಟರ್ ನಂಬರ್ ಇರುತ್ತೆ. ಆ ರಿಜಿಸ್ಟರ್ ನಂಬರ್ ಮತ್ತು ಡೇಟ್ ಆಫ್ ಬರ್ತ್ನ ಹಾಕ್ಬಿಟ್ಟು ನಾವು ಅಡ್ಮಿಟ್ ಕಾರ್ಡ್ನ ಡೌನ್ಲೋಡ್ ಮಾಡ್ಕೋಬೋದಾಗಿದೆ. ಗೂಗಲಿಗೆ ಹೋಗಬೇಕು. ಗೂಗಲಿಗೆ ಹೋಗಿ JNVST ಅಂತ ಟೈಪ್ ಮಾಡಿ ನವೋದಯ ವಿದ್ಯಾಲಯ ಸಮಿತಿ ಅಂತೇಳಿ ಫಸ್ಟೇ ಇಲ್ಲೊಂದು ಲಿಂಕ್ ಬರುತ್ತೆ. ಇದನ್ನು ಓಪನ್ ಮಾಡಿದರೆ ಇಲ್ಲೇ ಇದೆ ನೋಡಿ. So click here to download admit card ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದರೆ ಈ ಥರದೊಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿದೆ ನೋಡಿ first link, click here to download admit cards for class 6 ಅಂತ ಹೇಳ್ಬಿಟ್ಟು ಆ ರಿಜಿಸ್ಟರ್ ನಂಬರ್ನ ಹಾಕಬೇಕು. ನಾನಿಲ್ಲಿ ನಮ್ಮ ಸಂಸ್ಥೆಯ ಒಬ್ಬ ವಿದ್ಯಾರ್ಥಿಯ ರಿಜಿಸ್ಟರ್ ನಂಬರ್ನ ತಗೊಂಡಿರ್ತೀನಿ ನಿಮಗೆ ಡೆಮೋ ತೋರಿಸ್ಲಿಕ್ಕೋಸ್ಕರ. ನೆಕ್ಸ್ಟ್ ಡೇಟ್ ಆಫ್ ಬರ್ತ್ ಹಾಕಬೇಕು. ಇಲ್ಲಿ ಕ್ಯಾಪ್ಚಾ ಕೊಟ್ಟಿದ್ದಾರೆ, ಕ್ಯಾಪ್ಚಾ ಹಾಕಬೇಕು. ಕ್ಯಾಪ್ಚಾ ಹಾಕಿ ಸೈನ್ ಇನ್ ಕೊಟ್ಟರೆ ಈ ಥರದೊಂದು ಪೇಜ್ ಓಪನ್ ಆಗುತ್ತೆ. Click here to download admit card ಅಂತೇಳಿ ಇಲ್ಲಿ ಕೊಟ್ಟರೆ ನಿಮಗೆ ಅಡ್ಮಿಟ್ ಕಾರ್ಡು ಡೌನ್ಲೋಡ್ ಆಗುತ್ತೆ. ಸೊ 18 ಅಂತೇಳಿ ಇವರು ಅನೌನ್ಸ್ ಮಾಡಿದ್ರು ಎಕ್ಸಾಮ್ ಡೇಟ್ನ. ಸೊ ಅದೇ ಪ್ರಕಾರವಾಗಿಯೇ 18 ಜನವರಿ 2025 11:30ರಿಂದ 1:30ರ ತನಕ ಈ ಒಂದು ಎಕ್ಸಾಮ್ ನಡೆಯುತ್ತೆ. ಓಕೆ, ರಿಪೋರ್ಟಿಂಗ್ ಟೈಮ್ ಬಂದ್ಬಿಟ್ಟು 10:30 AM. 11:30ಗೆ ಎಕ್ಸಾಮು ಅಂತಂದರೆ ನೀವು 11:30ಗೆ ಹೋಗೋದಲ್ಲ, 10:30, 1 ಗಂಟೆ ಮುಂಚಿತವಾಗಿ ಅಲ್ಲಿರಬೇಕು. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಇನ್ಸ್ಟ್ರಕ್ಷನ್ ಸುಮಾರು ಒಂದು 21 ಪಾಯಿಂಟ್ಸ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ. ನೀವು ಇದನ್ನು ನೀಟಾಗಿ ನೋಡಿಕೊಂಡು ಎಕ್ಸಾಮ್ ಅಲ್ಲಿಗೆ ಹೋಗಬೇಕಾಗಿರುತ್ತೆ. ಈ ರೀತಿಯಾಗಿ ನೀವು ನಿಮ್ಮ ಅಡ್ಮಿಟ್ ಕಾರ್ಡ್ನ ಡೌನ್ಲೋಡ್ ಮಾಡ್ಕೋಬಹುದಾಗಿದೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much. Take care. Bye.